ವೀಕ್ಷಕರೇ, ನೀವು ನೋಡ್ತೀರಾ V. A talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಈ ವಾರ ಮನೆಯಿಂದ ಹೊರಗೆ ಯಾರು ಹೋಗ್ತಾ ಇದ್ದಾರೆ ಅಂತ ಅದ್ರ ಬಗ್ಗೆ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಅವರು ಸಹ ಇದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ವೀಕ್ಷಕರೇ, ಇನ್ನು ಈ ವಾರ ಲೈಕ್ ಒಂಬತ್ತು ಜನ ನಾಮಿನೇಟ್ ಆಗಿದ್ರು. ಸೊ ಅದರಲ್ಲಿ ವೋಟಿಂಗ್ ರಿಸಲ್ಟ್ ಬಗ್ಗೆ ನೋಡ್ಕೊಳ್ಳೋಣ ಬನ್ನಿ. ಸೊ ನಮ್ಮ ಮೊದಲನೇ ಸ್ಥಾನದಲ್ಲಿರೋದು ಗಿಲ್ಲಿ ಅವರು. ಸೊ ಇವ್ರಿಗೆ ಹದಿಮೂರು ಲಕ್ಷದ ಎಂ ತೊಂಬತ್ತೆಂಟು ಸಾವಿರದ ಐನೂರ ಹದಿನಾರು ಓಟ್ಗಳು ಸಿಕ್ಕಿದೆ. ಎರಡನೇ ಸ್ಥಾನದಲ್ಲಿರೋದು ಕಾವ್ಯ ಅವರು. ಸೊ ಇವ್ರಿಗೆ ಲೈಕ್ ಆರು ಲಕ್ಷ ಓಟ್ ಸಿಕ್ಕಿದೆ. ಇನ್ನು ಮೂರನೇ ಸ್ಥಾನದಲ್ಲಿರೋದು ರಕ್ಷಿತಾ ಅವರು. ಸೊ ಇವ್ರಿಗೆ ಆರು ಲಕ್ಷದ ಅರವತ್ತಾರು ಸಾವಿರ ಓಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ಇನ್ನು ನಾಲ್ಕನೇ ಸ್ಥಾನದಲ್ಲಿರೋದು ಮಾಳು ಅವರು. ಸೊ ಇವ್ರಿಗೆ ಎರಡು ಲಕ್ಷದ ಮೂವತ್ತ ಒಂಬತ್ತು ಸಾವಿರ ಓಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ಇನ್ನು ಐದನೇ ಸ್ಥಾನದಲ್ಲಿರೋದು ಧ್ರುವಂತ್ ಅವರು. ಸೊ ಇನ್ನು ಟಾಪ್ ಸಿಕ್ಸ್ ಏನಿರ್ತಾರೆ ಅವರೆಲ್ಲ ಸೇವ್ ಆಗ್ತಾರೆ ಅಂತ ಅನ್ಕೋತೀನಿ ನನ್ನ ಪ್ರಕಾರ. ಸೊ ಇನ್ನು ಆರನೇ ಸ್ಥಾನದಲ್ಲಿರೋದು ರಕ್ಷಿತ್ ಸ್ಪಂದನ ಅವರು, ಏಳನೇ ಸ್ಥಾನದಲ್ಲಿರೋದು ರಾಶಿಕಾ ಅವರು, ಎಂಟನೇ ಸ್ಥಾನದಲ್ಲಿರೋದು ಸೂರಜ್ ಅವರು, ಒಂಬತ್ತನೇ ಸ್ಥಾನದಲ್ಲಿರೋದು ಅಭಿಷೇಕ್ ಅವರು. ಸೊ ವೀಕ್ಷಕರೇ, ಏನಪ್ಪ ವಿಷಯ ಅಂದರೆ, ಲೈಕ್ ಈ ವಾರ ಯಾರು ಎಲಿಮಿನೇಟ್ ಆಗ್ತಿದ್ದಾರೆ ಅಂತ ಆಲ್ರೆಡಿ ನಮ್ಗೆ ಗೊತ್ತಾಗಿದೆ. ಸೊ ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಲೈಕ್ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ. ಸೊ ಆ ಲಿಂಕಿಗೆ ಹೋಗಿ ನೀವು ಒಂದು Instagram account ಸಿಗುತ್ತೆ. ಸೊ ಆ Instagram ಅಕೌಂಟಲ್ಲಿ ನಿಮಗೆ ನಾನು ಅಪ್ಡೇಟ್ ತಿಳಿಸ್ಕೊಟ್ಟಿದ್ದೀನಿ. ಸೊ ಅಲ್ಲಿ ಹೋಗಿ ನೀವು ನೋಡ್ಬೋದು. ನಾವು ಯೂಟ್ಯೂಬಲ್ಲಿ ಕೊಡೋಂಗಿಲ್ಲ, ಲೈಕ್ ಸ್ಟ್ರೈಕ್ ಬರುತ್ತೆ. ಸೊ ಆದ್ದರಿಂದ ನಾನು Instagram ತಿಳಿಸ್ಕೊಟ್ಟಿದ್ದೀನಿ. ಸೊ ಅಲ್ಲೋಗಿ ನೋಡ್ಕೊಬನ್ನಿ. ಸೊ ವೀಕ್ಷಕರೇ, ಗಿಲ್ಲಿ ಅವರು ಸೇವ್ ಆಗಿದ್ದಾರೆ, ಸ್ಪಂದನ ಅವರು ಸೇವ್ ಆಗಿದ್ದಾರೆ, ರಕ್ಷಿತಾ ಅವರು ಸೇವ್ ಆಗಿದ್ದಾರೆ, ರಾಶಿಕಾ ಅವರು ಸೇವ್ ಆಗಿದ್ದಾರೆ. ಸೊ ಇನ್ನೂ ಸುಮಾರು ಜನ ಸೇವ್ ಆಗಿದ್ದಾರೆ ವೀಕ್ಷಕರೇ. ಸೊ ಅದು ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ ಗೊತ್ತಾಗಿರ್ಬೋದು ಅನ್ಕೋತೀನಿ. ಸೊ ಈ ವಾರ ಯಾರು ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ತಿಳ್ಕೊಬೇಕಂದ್ರೆ ಹೋಗಿ ನಮ್ಮ Instagram ಚಾನಲಲ್ಲಿ ನೋಡಿ. ಸೊ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಅಪ್ಡೇಟ್ ಬರ್ತಾ ಇರುತ್ತೆ. ಸೊ ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.